ಹಾಯ್, ಹಲೋ, ನಮಸ್ಕಾರ ರೀ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಚಂದದೇನಂತ ಅನ್ಕೊಂಡಿನಿ. ಸೊ ಇವತ್ತೊಂದು ಇಂಪಾರ್ಟೆಂಟ್ ವಿಷಯ ಐತ್ರಿ ನಿಮ್ಮ ಜೊತೆ ಮಾತಾಡ್ಬೇಕಂತಂದ, ಅದಕ್ಕೆ ಬಂದೆ. ಆ ಮಾತಾಡೋಕ್ಕಿಂತ ಮುಂಚೆಗೆ ಇದೊಂದು ವಿಡಿಯೋ ಹಾಕ್ತೀನಿ, ಇದೊಂದು ವಿಡಿಯೋ ನೋಡ್ಕೊಂಬರ್ಲ.
I regret I'm not able to make you work on Sundays, to be honest. If I can make you work on Sundays, I'll be more happier because I work on Sundays also.
ಹಾಂ, ನೋಡಿದ್ರ, L&T company chairman ಒಂದು ಅವರ ಇಂಟರ್ನಲ್ ಮೀಟಿಂಗ್ ಒಳಗೆ ಹೇಳಿದ ಮಾತಿದೆ. ಎಲ್ಲರೂ ಶನಿವಾರ, ಪ್ರತಿ ಶನಿವಾರ ಯಾಕೆ ಕೆಲಸ ಇಡ್ತಾರ ಅಂತ ಕೇಳಿದಾಗ ಅವ್ರಿಗೆ ರಿಗ್ರೆಟ್ ಆಗತ್ತಂತ. ನಾ ಯಾಕಪ್ಪ ಅವನವನ ಐತಾರು ಯಾಕೆ ನಿಮಗೆ ಕೆಲಸ ಕೊಟ್ಟಿಲ್ಲ ಅಂತ ಭಾಳ ರಿಗ್ರೆಟ್ ಮಾಡಕತ್ತೀನಿ. ಎಲ್ಲರೂ ಯೂತ್ಸು 90 ಅವರ್ ಕೆಲಸ ಮಾಡಬೇಕು ಅಂತ ಹೇಳ್ಯಾರ ನೋಡ್ರಿ. ಎಲ್ಲರೂ 90 ಅವರ್ ಕೆಲಸ ಮಾಡಬೇಕು, ಆಮ್ಯಾಗ ಎಷ್ಟು ಸಂಡೇನೂ ಕೆಲಸ ಮಾಡಬೇಕು, ಎಷ್ಟು ನಂತರ ನಿಮ್ಮ ಹೆಂಡತಿ ಮುಖ ನೋಡ್ತೀರಿ, ಆಮ್ಯಾಗ ಎಷ್ಟು ನಂತರ ನೀವು ನಿಮ್ಮ ಹಸ್ಬೆಂಡ್ ಮುಖ ನೋಡ್ತೀರ ಅಂತ ಎಲ್ಲರಿಗೆ ಹೇಳ್ಯಾರ. ಅಲ್ಲ, ಇವ್ರಿಗೆ ಎಷ್ಟು ದೊಡ್ಡ ದೊಡ್ಡ ಪೊಸಿಷನ್ ಒಳಗೆ ಕುಂತಿರ್ತಾರೆ, ಇವ್ರಿಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂದ್ರೆ ಏನಂತಾರೆ ಗೊತ್ತೈತನ? ಅಲ್ಲ, ಎಲ್ಲ ಯೂತ್ಸ್ ವಾರಕ್ಕೆ ಬರೀ ಶನಿವಾರ ಕೆಲಸ ಇಟ್ರು ದುಡಿದು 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 ಕೆಲಸ ಮಾಡಿ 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 ಅವ್ರ ಮೆಂಟಲ್ ಹೆಲ್ತ್ ಅನ್ಸ್ಟೇಬಲ್ ಆಗತೈತಿ. ಎಷ್ಟೋ ಹೆಲ್ತ್ ಇಶ್ಯೂಸ್ ನಡೆಯಕತ್ತಾವ. ಹಾಂ, ಆಮೇಲೆ ಕೆಲವೊಬ್ಬರಿಗೆ ಮಕ್ಕಳು ಆಗತ್ತಿಲ್ಲ, ಸಿಟಿ ಒಳಗೆ ಭಾಳ ತೊಂದರೆ ಆಗತ್ತಾವ. ತಮ್ಮ ಹೆಲ್ತ್ ಒಳಗೆ ಅವ್ರ ಹೆಲ್ತ್ ಅವ್ರಿಗೆ ಕಾಪಾಡ್ಕೊಳಕ್ ಆಗವಲ್ದು. ಅಷ್ಟು ಗೊತ್ತಿದ್ದು ಮತ್ತು ನೀವು 90 ಅವರ್ ಕೆಲಸ ಮಾಡ್ರಿ ಅಂತಿರಲ್ಲ. ಆಮೇಲೆ ಕೇಳ್ರಲ್ಲ, ಈ ಒಂದು ಸ್ಟೇಟ್ಮೆಂಟ್ ಏನಾಯ್ತಲ್ಲ, ಇದು ಫುಲ್ ಇಂಟರ್ನ್ಯಾಷನಲ್ ನ್ಯಾಷನಲ್ ಒಳಗೆ ಭಾರಿ ಸೌಂಡ್ ಮಾಡಾಕತೈತಿ. ದೊಡ್ಡ ಸೆಲೆಬ್ರಿಟಿ ಆದ ದೀಪಿಕಾ ಪಡುಕೋಣೆ ಅವರು ಒಂದು ಸ್ಟೇಟ್ಮೆಂಟ್ ಇನ್ಸ್ಟಾಗ್ರಾಮ್ ಒಳಗೆ ಹಾಕ್ಯಾರ, ಸ್ಟೋರಿ ಹಾಕ್ಯಾರ. ಇಂಥ ದೊಡ್ಡ ವ್ಯಕ್ತಿಗಳ ಬಾಯಿಂದ ಈ ಥರ ಸ್ಟೇಟ್ಮೆಂಟ್ ಬರಬಾರ್ದು ಅಂತಂದು #mentalhealthmatters ಅಂತಲೂ ಅವರು ಹಾಕಿ ಪೋಸ್ಟ್ ಮಾಡ್ಯಾರ. ಸೊ ಈ ಥರ ಸ್ಟೇಟ್ಮೆಂಟ್ ಕೊಡೋದ್ರಿಂದ ನೀವು ಯಾವ ಥರ ಯೂತ್ಸಿಗೆ ದಾರಿ ತಪ್ಸಕತ್ತೀರಿ? ಆಮೇಲೆ ನೆಕ್ಸ್ಟ್ ಜನ್ರೇಷನ್ ಬರಾಕತ್ತೈತಿ. ಇವಾಗ ಈಗ ಹೇಳ್ತೀನಿ ನೋಡ್ರಿ, ಯಾರ್ಯಾರ ಕನ್ಸಿಟ್ಕೊಂಡು ಕಾಲೇಜ್ ಒಳಗದಿರಿ, ಯಾರ್ಯಾರು ಕನ್ಸಿಟ್ಕೊಂಡು ನಾ ಕಂಪ್ನಿ ಒಳಗೆ ವರ್ಕ್ ಮಾಡಬೇಕು, ಸ್ಯಾಲ್ರಿ ತೊಗೋಬೇಕು, ಚೆನ್ನಾಗಿರೋ ಕಂಪ್ನಿ ಒಳಗೆ ವರ್ಕ್ ಮಾಡ್ಬೇಕಂತ ಅನ್ನಕತ್ತೀರಿ, ಅವ್ರಿಗೊಂದು ಕಿವಿ ಮಾತು ಹೇಳ್ತೀನಿ ಕೇಳ್ರಿ. ನೀವು ಯಾವ ಕಂಪ್ನಿಗೆ ಹೋಗ್ತಿರಲ್ಲ, ಆ ಕಂಪ್ನಿ ಪೂರ್ತಿ ಡೀಟೇಲ್ಸ್ ತಗೋರಿ. ಕೆಲಸ ಇಲ್ಲ ಸಿಕ್ತು ಅಂದ ತಕ್ಷಣ ಹೋಗಾಕ ಹೋಗ್ಬೇಡ್ರಿ, ಯಾಕಂದ್ರೆ ಅದು ನಿಮ್ಮನ್ನ ಜೀವನ ತಗೊಂತೈತಿ. ಲಾಸ್ಟ್ ಟೈಮ್ ಒಂದು ಘಟನೆ ಆಯ್ತ್ರಿ. EY company ಒಳಗೆ ಆನಾ ಸಬಸ್ತಿನ ಅಂತಂದು ಒಂದು ಹುಡುಗಿ ವರ್ಕ್ ಲೋಡಿಂದ ಸೂಸೈಡ್ ಮಾಡ್ಕೊಂಡಾಳ. ಅದು ನಿಮಗೆ ಗೊತ್ತಿರ್ಬೋದು, ಫೋಟೋ ಹಾಕಿ ನೋಡ್ರಿ ನೋಡ್ರಿ. ಸೊ ಆ ಹುಡುಗಿ ವರ್ಕ್ ಲೋಡ್ ಜಾಸ್ತಿ ಆಗಿ ತೀರ್ಕೊಂಡಿದ್ದ. ಈ ಥರ ಸೂಸೈಡು ಜಾಸ್ತಿ ಅಂದ್ರೆ ಜಾಸ್ತಿ ಆಗ್ಯಾವ್ರಿ, ಆದ್ರೆ ಯಾವ ಅಷ್ಟೊಂದು ಬೆಳಕಿಗೆ ಬಂದಿಲ್ಲ. ಯಾಕೆ? ತಮ್ಮ ವರ್ಕ್ ಲೈಫ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಿಲ್ಲ. ಇವರು ಸ್ಯಾಟರ್ಡೆ ಸಂಡೇನೂ ವರ್ಕ್ ಮಾಡಿಸ್ಬೇಕು ಅಂತ ಅನ್ಕೊಳಕತ್ತಾರ ಅಂತ ರಿಗ್ರೆಟ್ ಮಾಡಕತ್ತಾರ, ಸ್ಟೇಟ್ಮೆಂಟ್ ಕೊಟ್ಟಾರ್ರಿ. ಇದಕ್ಕೆ ನೀವು ಹೇಳ್ರಿ, ನೀವು ಕಮೆಂಟ್ ಮಾಡಿ ಹೇಳ್ರಿ, ಇದು ಎಷ್ಟರ ಮಟ್ಟಿಗೆ ಸರಿ? ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾನೆ ಇದ್ದಾರೆ. ಸೊ ಅದಕ್ಕೆ ನೀವು ಯಾರು ಬಲಿ ಪಶುಗಳು ಹಾಕೋಬೇಡ್ರಿ. ಸೊ ಮೆಂಟಲ್ ಹೆಲ್ತ್ ಅಂದ್ರೆ ಭಾಳ ಇಂಪಾರ್ಟೆಂಟ್.
ಈ ವಿಡಿಯೋ ನೋಡ್ತಿರೋರು ಎಂಪ್ಲಾಯೀಸ್ ಆಗಿರ್ಬೋದು, ಇಲ್ಲ ಸ್ಟೂಡೆಂಟ್ಸ್ ಆಗಿರ್ಬೋದು. ನೀವು ನೆಕ್ಸ್ಟ್ ಕಂಪ್ನಿಗೆ ಹೋಗಬೇಕು, ನಾನು ಕೆಲಸ ಮಾಡಬೇಕು, ಒಳ್ಳೆ ಸ್ಯಾಲ್ರಿ ತೊಗೋಬೇಕು ಅಂದ್ಕೊಂಡಿರೋರು ಒಂದು ಕಿವಿ ಮಾತು, ಕರೆಕ್ಟಾಗಿರೋ ಗೈಡೆನ್ಸಿಂದ ಕಂಪ್ನಿ ಚೂಸ್ ಮಾಡಿರಿ. ಆಮೇಲೆ ಯಾವುದು ಇದು ವೇಕೆನ್ಸಿ ಇದೆ ಅಂತಂದು ಹೋಗಕ್ಕೆ ಹೋಗ್ಬೇಡ್ರಿ. ಇಂಥ ನನ್ನ ಮಕ್ಕಳು ಜಾಸ್ತಿ ತುಂಬ್ಕೊಂಡಾರ. ನೀವು ಎಷ್ಟು ವರ್ಕ್ ಮಾಡ್ತೀರಿ, ನಿಮ್ಮ ಮೆಂಟಲ್ ಹೆಲ್ತು ಅಷ್ಟ. ನೀವು ವರ್ಕ್ ಮಾಡ್ತಾ ಮಾಡ್ತಾ ನಿಮ್ಮ ಬಾಡಿ ನಿಮ್ಗೆ ಸಪೋರ್ಟ್ ಮಾಡ್ತಿರಲ್ಲ ಒಂದು ಕೆಲವೊಂದು ವಿಷಯದೊಳಗೆ, ನಿಮ್ಮ ಮೆಂಟಲ್ ಹೆಲ್ತ್ ಅನ್ಸ್ಟೇಬಲ್ ಆಗುತ್ತೆ. ಅದಕ್ಕೆ ಎಷ್ಟು ಮಾಡಬೇಕು ಕೆಲಸ ಅಷ್ಟ ಮಾಡಿರಿ. Sunday full off, Sunday full off. ನಿಮ್ಮ ಮೆಂಟಲ್ ಹೆಲ್ತ್ಗೋಸ್ಕರ ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡೋದಾಗ್ಲಿ, ಇಲ್ಲ ಊರಿಗೆ ಹೋಗಿ ಬರೋದಾಗ್ಲಿ ಮಾಡಿರಿ. ಬರೀ ಅದು ಬಿಟ್ಟು ಬರೀ ಕೆಲಸ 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 ಅಂತ ನಿಮ್ಮ ಮ್ಯಾನೇಜರ್ ಸ್ಯಾಟರ್ಡೇನೂ ಫೋನ್ ಮಾಡ್ತಾನೆ, ಸಂಡೇನೂ ಫೋನ್ ಮಾಡ್ತಾನೆ ಅಂತಾದ್ರು ನಿಮ್ಮ ಅಮೂಲ್ಯವಾದ ಜೀವನನ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವು ಕಂಪ್ಯೂಟರ್ ಮುಂದೆ ಕುಂತು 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 ಏನೇನು ಪ್ರಾಬ್ಲಮ್ ಆಗಕತ್ತಾವ, ಒಂದು ಭಾಳ ಹೆಲ್ತ್ ಇಶ್ಯೂಸ್ ಆಗಕತ್ತಾವ ಯೂತ್ಸ್ ಒಳಗೆ. ಬರೀ 25, 26, ಬರೀ 30 ಆಗಿರೋದಿಲ್ಲ, ಅವ್ರಿಗೆ ತಲೆ ಕೂದ್ ಟೆನ್ಷನಿಗೆ ತಲೆ ಒಳಗೆ ಕೂದಲನ ಉಳ್ಯಾಕತ್ತಿಲ್ಲ. ಅದಕ್ಕೆ ಬಿ ಕೇರ್ಫುಲ್ ಗಾಯ್ಸ್. ಈ ಥರ ವ್ಯಕ್ತಿಗಳದ್ದು ಮಾತು ಸ್ಟೇಟ್ಮೆಂಟ್ ಎಲ್ಲ ಕೇಳ್ಕೊಂಡು ನೀವೆಲ್ಲ ಬಲಿಪಶುಗಳು ಹಾಕೋಬೇಡ್ರಿ. ನಿಮ್ಮ ಮೆಂಟಲ್ ಹೆಲ್ತ್ ತುಂಬ ಮುಖ್ಯ, ಮಾನಸಿಕ ಒಂದು ಆರೋಗ್ಯ ತುಂಬ ಮುಖ್ಯ. ಎಲ್ರಿಗೂ ಒಳ್ಳೇದಾಗಲಿ. ಬಾಯ್.